ಆಶು, ಸೋನ್ ಪಾಪಡಿ ಮಾಡ್ಕೊಡ್ಲಿ? ನಮಸ್ಕಾರ ರೀ ಎಲ್ಲರಿಗೂ. ನಾನಿವತ್ತು ಸೋನ್ ಪಾಪಡಿನ ಮಾಡಿದ್ದೆ ದೀಪಾವಳಿ ಹಬ್ಬಕ್ಕೆ. ಇದನ್ನು ಮಾಡೋಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ, 1 ಬೌಲ್ ಆಗುವಷ್ಟು ಕಡಲೆ ಹಿಟ್ಟು, 1/4 ಕಪ್ ಆಗುವಷ್ಟು ಮೈದಾ ಹಿಟ್ಟು, ಇದನ್ನೆಲ್ಲ ಹಾಕಿ ಗ್ಯಾಸನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹುರ್ಕೋಬೇಕ್ರಿ. ಈ ಟೈಮ್ದಾಗ ನಾವು ಏಲಕ್ಕಿ ಪುಡಿನೂ ಹಾಕೋಬೇಕ್ರಿ. ನಾನು ಹಾಕೊಳ್ಳೋದು ವಿಡಿಯೋನ ಮಾಡ್ಕೊಂಡಿಲ್ಲ. ಹಿಟ್ಟಿನ ಕಲರ್ ಬರ್ತಾ ಬರ್ತಾ ಚೇಂಜ್ ಆಗ್ತೈತ್ರಿ. ಹಿಟ್ಟು ಹುರಿಯುವಾಗ ಮನೆ ತುಂಬ ಘಮ ಘಮ ಅಂತ ವಾಸನೆ ಬರ್ತೈತಿ ಮತ್ತು ಪೂರ್ತಿಯಾಗಿ ಹಿಟ್ಟಿನ ಕಲರ್ ಚೇಂಜ್ ಆಗ್ತೈತ್ರಿ. ಆವಾಗ ಹಿಟ್ಟು ಹುರಿದೈತಂತ ಅರ್ಥ. ಹುರ್ಕೊಂಡ್ಮೇಲೆ ಇದನ್ನು ಜರಡಿ ಮಾಡಿಕೊಂಡು ಇಟ್ಕೋಬೇಕ್ರಿ. ಈಗ ಒಂದು ನಾನ್ ಸ್ಟಿಕ್ ತವಾಕ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಇಟ್ಕೋತೀನಿ ರೀ. ಪಾಕ ಮಾಡೋಕೆ 1 ಬೌಲ್ ಆಗುವಷ್ಟು ಸಕ್ಕರೆನ ತೊಗೊಂಡೇನಿ ರೀ. ಹಂಗೆ 1/4 ಕಪ್ ಆಗುವಷ್ಟು ನೀರು ತೊಗೊಂಡೇನಿ. ಸಕ್ಕರೆ ಕರ್ಗೋವರೆಗೂ ಇದನ್ನು ಮಿಕ್ಸ್ ಮಾಡಿಕೊಂಡು ಈ ಟೈಮ್ದಾಗ ಒಂದು 4 ಹನಿ ಆಗುವಷ್ಟು ನಿಂಬೆ ರಸನ ಹಾಕೋಬೇಕ್ರಿ. ಜಾಸ್ತಿ ಹಾಕೋಬೇಡ್ರಿ, ಒಂದು 4 ಹನಿ ಹಾಕೊಂಡ್ರೆ ಸಾಕು. ಜೇನುತುಪ್ಪದ ಕಲರ್ ಬರೋ ಮಟ್ಟ ಇದನ್ನು ಪಾಕ ಮಾಡಿಕೊಂಡು ನಾನ್ ಸ್ಟಿಕ್ ತವಾಕ ತುಪ್ಪ ಹಾಕಿ ಇಟ್ಕೊಂಡಿದ್ವಲ್ರಿ, ಅದಕ್ಕೆ ಈ ಪಾಕನ ಹಾಕ್ಕೊಂಡು ಭಾಳ ಬಿಸಿ ಇರ್ತೈತ್ರಿ ಇದು. ಸ್ಪೂನ್ ಸಹಾಯದಿಂದ ಇದನ್ನು ಮಿಕ್ಸ್ ಮಾಡಿ ಕೈಯಾಗ ಹಿಡಿಯುವಷ್ಟು ತಣ್ಣಗಾದ್ಮೇಲೆ ಇದನ್ನು ಎಳೆದು ಎಳೆದು ಮತ್ತೆ ಜೋಡಿಸ್ಕೋಬೇಕ್ರಿ. ಎರಡು ತುದಿನೂ ಜೋಡಿಸಿ ಇದನ್ನು ಹಿಟ್ಟು ಒಳಗೆ ಹಾಕ್ಕೊಂಡು ಮತ್ತೆ ಎಳೆದು ಎಳೆದು ಜೋಡಿಸ್ಕೋಬೇಕ್ರಿ. ಎಷ್ಟು ಸಣ್ಣದಾಗಿ ಎಳಿ ಬರ್ತೈತಲ್ರಿ ಅಲ್ಲಿವರೆಗೂ ನಾವು ಇದನ್ನು ಹಿಟ್ಟು ಒಳಗೆ ಹಾಕಿ ಎಳೆದು ಎಳೆದು ಜೋಡಿಸ್ಕೊಂಡು ಒಂದು ಸಣ್ಣ ಬೌಲ್ ಒಳಗೆ ನಾನು ಡ್ರೈ ಫ್ರೂಟ್ಸ್ನ ಹಾಕೊಂಡೇನಿ ರೀ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಡ್ರೈ ಫ್ರೂಟ್ಸ್ನ ಹಾಕೋಬೋದು. ಈ ಸೋನ್ ಪಾಪಡಿ ಹಾಕಿ ಒಂದು ಪ್ಲೇಟ್ ಒಳಗೆ ಹಾಕ್ತೀನಿ ನೋಡ್ರಿ. ಈಗ ನಿಮ್ಗೆ ಯಾವ ಶೇಪ್ ಒಳಗೆ ಬೇಕೋ ಆ ಶೇಪ್ ಒಳಗೆ ಸೋನ್ ಪಾಪಡಿನ ಮಾಡ್ಕೊರಿ. ಸೋನ್ ಪಾಪಡಿ ಅಂತೂ ರೆಡಿ ಆತ್ರಿ. ಈಗ ಅರ್ಶುಗ ಟೇಸ್ಟ್ ಮಾಡಕ್ಕೆ ಕೊಡ್ತೀನಿ. ಆರ್ಶು, ಸೋನ್ ಪಾಪಡಿ ರೆಡಿ.
ಏನು? ವಾವ್!